ಮನಸ್ಸಿನಲ್ಲಿ ಒಬ್ಬರು, ಹಾಸಿಗೆಯಲ್ಲಿ ಒಬ್ಬರು. ಅವನು ಅವಳ ಜೊತೆ ಹೋದ ಅಂತ ಅವಳು ಇನ್ನೊಬ್ಬನ ಜೊತೆ ಹೋಗುತ್ತೀನಿ ಅಂತ ಹೊರಗೆ ಹೋಗುವುದು ಯಾವತ್ತೂ ಭದ್ರತೆ ಕೊಡುವ ಸುಖ ಭಾವನೆಗಳು ಕೊಡುವುದಿಲ್ಲ. ರಾತ್ರಿಯೆಲ್ಲ ಮೆಸೇಜ್ ಮಾಡ್ತಾ ಇರ್ತಾರೆ. ಒಂದೇ ನಂಬರಿಂದ ಹಂಡ್ರೆಡ್ ಮೆಸೇಜ್ ಬರುತ್ತಿರುತ್ತೆ. ಅನೈತಿಕ ಸಂಬಂಧಗಳಿಂದ ತುಂಬ ಸಂಸಾರಗಳು ಹಾಳಾಗುತ್ತಿವೆ ಫ್ರೆಂಡ್ಸ್. ಅನೈತಿಕ ಸಂಬಂಧವೆಂದರೆ ವಿವಾಹದಿಂದ ಹೊರಗೆ ಹೋಗುವ ಸಂಬಂಧ. ವಿವಾಹದಲ್ಲಿ ದೈಹಿಕ ಸಂಬಂಧತೆ ಅದರದೇ ಆದ ಒಂದು ಮಹತ್ವವಿದೆ. ಗಂಡ ಹೆಂಡತಿ ಇಬ್ಬರು ತಮ್ಮನ್ನು ಸಂಪೂರ್ಣವಾಗಿ ಒಬ್ಬರಿಗೆ ಒಬ್ಬರು ಸಮರ್ಪಣೆ ಮಾಡಿಕೊಳ್ಳುವಂತಹ ಒಂದು ಸುಂದರವಾದ ವ್ಯವಸ್ಥೆ ಅಂತಕ್ಕಂಥದ್ದು ವಿವಾಹ ಫ್ರೆಂಡ್ಸ್. ಸಾಮಾನ್ಯವಾಗಿ ನಾವು ಏನಾದರೂ ಹಂಚಿಕೊಳ್ಳಬಹುದು, ಆದರೆ ಪತ್ನಿಯನ್ನಾಗಲಿ ಪತಿಯನ್ನಾಗಲಿ ಬೇರೆಯವರ ಹತ್ತಿರ ಹಂಚಿಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ. ಗಂಡ ಹೆಂಡತಿ ಇಬ್ಬರಲ್ಲೂ ಒಂದು ಕಾನೂನು ಇರಬೇಕು. ಅದು ಗಂಡ ತಪ್ಪಾಗಲಿ ಹೆಂಡತಿ ತಪ್ಪಾಗಲಿ ಕಾನೂನು ಮಾತ್ರ ಇಬ್ಬರಿಗೂ ಒಂದೇ ಇರಬೇಕು. ಗಂಡ ನಮ್ಮ ಜೊತೆ ಚೆನ್ನಾಗಿರಬೇಕು ಅಂದರೆ ನಾವು ಕೂಡ ಅವರ ಜೊತೆ ಸಂತೋಷದಿಂದ ಇರುವುದಕ್ಕೆ ಪ್ರಯತ್ನ ಮಾಡಬೇಕು. ಯಾ ಆಗಲಿ ಚೌಕಟ್ಟಿನಿಂದ ಮೀರಿ ಹೋದರೆ ಅವರಿಗೆ ಯಾವುದೇ ಸುಖ ನೆಮ್ಮದಿ ಸಿಗುವುದಿಲ್ಲ. ಸ್ವಲ್ಪ ಸಂತೋಷ ಸಿಗಬಹುದು, ಅದು ಆಕಸ್ಮಿಕ ಅಷ್ಟೇ. ಬಟ್ ನಿರಂತರವಾಗಿ ಆ ಒಂದು ಸಂಬಂಧ ನಿಮಗೆ ಚಾನ್ಸ್ ಇಲ್ಲ ಸುಖ ಕೊಡೋದಕ್ಕೆ. ಸ್ವಲ್ಪ ಗಂಡ ಹೆಂಡತಿಗಳಲ್ಲಿ ಏನಾಗುತ್ತೆ ಎಂದರೆ ಒಬ್ಬರಿಗೆ ಒಬ್ಬರು ಕ್ವಾಲಿಟಿ ಟೈಮ್ ಕೂಡ ಕೊಡುವುದಿಲ್ಲ. ಆಗ ಅವರಿಗೆ ಒಬ್ಬೊಂಟಿತನ ಕಾಡುತ್ತೆ. ಆ ಟೈಮಲ್ಲಿ ಅವರು ಬೇರೆಯವರಿಗೆ ಇಷ್ಟವಾಗುವ ಆಕರ್ಷಣೆಗಳನ್ನು ಒಳಗೊಳ್ಳುತ್ತಾರೆ. ನಿಮಗೆ ನಿಮ್ಮ ಹೆಂಡತಿಯ ಮೇಲೆ ಆಗಲಿ ನಿಮ್ಮ ಗಂಡನ ಮೇಲೆ ಆಗಲಿ ನಿಮಗೆ ಅನುಮಾನ ಬರುತ್ತಿದೆಯಾ? ಆ ಬಂದ ತಕ್ಷಣವೇ ಒಬ್ಬರಿಗೆ ಒಬ್ಬರು ಕುತ್ಕೊಂಡು ಮಾತಾಡ್ಕೊಳ್ಳಿ. ನಾನು ಇದನ್ನು ನೋಡಿದೆ, ನಾನು ಇದರಿಂದ ಕೇಳಿದೆ, ಇದು ನಿಜಾನಾ ಅಂತ ಒಬ್ಬರಿಗೆ ಒಬ್ಬರು ಕೇಳ್ಕೊಳ್ಳಿ. ಆ ಟೈಮಲ್ಲಿ ನಿಜ ಹೇಳಿದ್ರೆ ಪರವಾಗಿಲ್ಲ, ಪ್ರಾಬ್ಲಮ್ ಇಲ್ಲ. ಬಟ್ ನಿಜಾನ ಮುಚ್ಚಿಡೋದಕ್ಕೆ ಇನ್ನೂ ಒಂದು ಸುಳ್ಳು ಹೇಳಿ ಇರೋ ಒಂದು ಸಂಬಂಧನ, ಇರೋ ಒಂದು ಬೆಲೆನ ದಯವಿಟ್ಟು ಕಳ್ಕೊಬೇಡಿ ಸ್ನೇಹಿತರೆ. ಪವಿತ್ರವಾದದ್ದು ವಿವಾಹವೆಂದರೆ ವಿವಾಹಕ್ಕೆ ಎಷ್ಟು ಒಂದು ಮಹತ್ವಗಳನ್ನು ನಮ್ಮ ಪುರಾತನ ಕಾಲಗಳಿಂದನೂ ಕೊಟ್ಕೊಂಡು ಬಂದಿದ್ದಾರೆ. ಅನೈತಿಕ ಸಂಬಂಧದಲ್ಲಿ ನಿಮಗೆ ಆ ಯಾವುದೇ ಒಂದು ವ್ಯವಸ್ಥೆಯನ್ನು ಯಾರೂ ಕೊಟ್ಟಿಲ್ಲ. ಸೊ ಇಂತಹ ಒಂದು ಪವಿತ್ರವಾದ ವಿವಾಹವನ್ನು ಯಾವುದೋ ಒಂದು ಅನೈತಿಕ ಸಂಬಂಧಕ್ಕೋಸ್ಕರ ಮುರಿದುಕೊಳ್ಳಬೇಡಿ. ಯಾಕಂದರೆ ಒಂದು ಸಲ ಮುರಿದ ಜೀವನ, ಒಂದು ಸಲ ಮುರಿದ ಗಾಜು ಮತ್ತೆ ಸರಿಪಡಿಸುವುದಕ್ಕೆ ಆಗುವುದಿಲ್ಲ. ನಿಮ್ಮ ನೈ ಲೈಫಿನಲ್ಲಿ ಆ ಥರ ಏನಾದರೂ ಒಂದು ಸೀಕ್ರೆಟ್ಸ್ ಅನ್ನೋದಿದ್ರೆ ದಯವಿಟ್ಟು ನಿಮ್ಮ ಪಾರ್ಟ್ನರ್ಸ್ ಹತ್ರ ಶೇರ್ ಮಾಡ್ಕೊಳ್ಳಿ. ಪಾರ್ಟ್ನರ್ಸ್ ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ನೀವೊಂದು ಹ್ಯಾಪಿ ಲೈಫ್ ಸಿಗುತ್ತೆ. ನಿಮ್ಮ ಒಂದು ಹ್ಯಾಪಿ ಲೈಫ್ಗೋಸ್ಕರ ನೀವು ದಯವಿಟ್ಟು ಪ್ರಯತ್ನ ಪಡಿ. ಅದು ಬಿಟ್ಟು ಮದುವೆ ಆದ ಮೇಲೆ ಅನೈತಿಕ ಸಂಬಂಧಗಳ ಬಗ್ಗೆ ಹೆಚ್ಚು ಗಮನ ಕೊಡುವುದಕ್ಕೆ ಹೋಗಬೇಡಿ. ಅನೈತಿಕ ಸಂಬಂಧದಲ್ಲಿ ತಕ್ಷಣಕ್ಕೋಸ್ಕರ ಸುಖ ಸಿಗುತ್ತೆ, ಬಟ್ ನಮ್ಮ ಒಂದು ವಿವಾಹದಲ್ಲಿ ಪವಿತ್ರವಾಗಿರುವಂತಹ ಮಹತ್ವವನ್ನು ನಮ್ಮ ದೊಡ್ಡವರು ಕೊಟ್ಟಿದ್ದಾರೆ ಅಲ್ಲ ಸ್ನೇಹಿತರೆ. ಸೊ ಇಂಥ ಪವಿತ್ರವಾದ ವಿವಾಹವನ್ನು ಬಿಟ್ಟು ಅನೈತಿಕ ಸಂಬಂಧದ ಕಡೆ ಏನಕ್ಕೆ ಗಮನ ಕೊಡುತ್ತೀರಾ?
ಒಬ್ಬರಿಗೆ ಒಬ್ಬರು ಕ್ವಾಲಿಟಿ ಟೈಮನ್ನು ಕೊಡಿ, ಒಬ್ಬರಿಗೆ ಒಬ್ಬರು ಟೈಮ್ ಸ್ಪೆಂಡ್ ಮಾಡಿ, ಒಬ್ಬರಲ್ಲಿರುವ ಮನಸ್ಸು ಫೀಲಿಂಗ್ಸ್ನ ಒಬ್ಬರು ಶೇರ್ ಮಾಡ್ಕೊಳ್ಳಿ. ನಿಮ್ಮ ಪಾರ್ಟ್ನರ್ಸ್ ಜೊತೆ ನೀವು ಕೇಳಿ, ನನ್ನಿಂದ ನೀವು ಸಂತೋಷವಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ಅರ್ಥ ಮಾಡ್ಕೊಳ್ಳಿ. ಎಕ್ಸಾಂಪಲ್, ಗಂಡ ಆಚೆ ಕಡೆಯಿಂದ ಮನೆಗೆ ಬಂದ ತಕ್ಷಣ ಎಷ್ಟೇ ನಿಮ್ಮ ಕೆಲಸ ಇದ್ರೂ ಕೆಲಸ ಎಲ್ಲ ಬಿಟ್ಟು ಒಂದು ಹತ್ತು ನಿಮಿಷ ಒಂದು ಗ್ಲಾಸ್ ನೀರನ್ನು ಕೊಟ್ಟು ಮುಗುಳ್ನಗೆಯಿಂದ ಅವರ ಕಡೆ ನೋಡಿ. ಅವರಿಗೆ ಎಷ್ಟು ಟೆನ್ಷನ್ ಇದ್ರೂ ಅವರಾಗ ಅವರೇ ಹೇಳುತ್ತಾರೆ, ನೀವಾಗ ನೀವು ಯಾಕೆ ಲೇಟಾಗಿ ಬಂದ್ರಿ, ಆಫೀಸ್ ಟೈಮ್ ನೋಡಿದ್ರೆ ಐದು ಗಂಟೆಗೆ, ನೀವು ಬಂದಿರೋದು ಏಳು ಗಂಟೆಗೆ ಅಲ್ವಾ, ಎಲ್ಲಿದ್ರಿ? ಈ ಥರ ಕ್ರಾಸ್ ಕ್ವಶನ್ಸ್ ಮಾಡಿ ಅವರಿಗೆ ಇನ್ನಷ್ಟು ಬಿ ಪಿ ಹೈ ಹೋಗಬೇಡಿ.
ಮಾಡಕ್ಕೆ.
ಆಫೀಸಿನಲ್ಲಿ ಸ್ವಲ್ಪ ತಡವಾಗುತ್ತದೆ, ಸಿಗ್ನಲ್ಸ್ ಪ್ರಾಬ್ಲಮ್, ಟ್ರಾಫಿಕ್ ಪ್ರಾಬ್ಲಮ್, ಇದೆಲ್ಲದಕ್ಕೂ ಮೀರಿ ಅವರು ಹೆಂಡತಿ ಮಕ್ಕಳು ಅಂತ ಬರೋದಕ್ಕೆ ಪ್ರಯತ್ನದಲ್ಲೇ ಇರ್ತಾರೆ. ಸೊ ಅದನ್ನು ಮೊದಲು ನಾವು ಅರ್ಥ ಮಾಡಿಕೊಳ್ಳಬೇಕು. ಹತ್ತು ನಿಮಿಷ ಅವರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಕುತ್ಕೊಳ್ಳಿ. ಆವಾಗ ಅವರಾಗ ಅವರೇ ನಾನು ಈ ಥರ ಬ್ಯುಸಿಯಾಗಿದ್ದೆ, ಈ ಥರ ಕಾರಣಾಂತರಗಳಿಂದ ನಾನು ಮನೆಗೆ ಸರಿಯಾಗಿ ಬರೋಕ್ಕೆ ಆಗಲಿಲ್ಲ ಅಂತ ಅವರಾಗ ಅವರೇ ಹೇಳ್ತಾರೆ. ಆಗ ಅವರ ಜೊತೆ ನಗ್ನಗ್ತಾ ಕಾಫಿನೋ ಟೀನೋ ಕೊಟ್ಟು ನಿಮ್ಮ ಸಂತೋಷದ ಕ್ವಾಲಿಟಿ ಟೈಮನ್ನು ಸ್ಪೆಂಡ್ ಮಾಡ್ಕೊಳ್ಳಿ ಸ್ನೇಹಿತರೆ. ದಯವಿಟ್ಟು ಅನೈತಿಕ ಸಂಬಂಧದ ಬಗ್ಗೆ ಯಾರೇ ಆಗಲಿ, ಅದು ಗಂಡೇ ಆಗಲಿ ಹೆಂಡೇ ಆಗಲಿ, ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ಅನೈತಿಕ ಸಂಬಂಧದಲ್ಲಿ ಯಾವುದೇ ಸುಖ ಇಲ್ಲ, ಯಾವುದೇ ನೆಮ್ಮದಿ ಇಲ್ಲ. ಅನೈತಿಕ ಸಂಬಂಧ ಇದ್ದಷ್ಟು ನಮಗೆ ಜನರು ಕೀಳಾಗಿ ನೋಡುತ್ತಾರೆ ವಿನಃ ನಮಗೆ ಅದರಲ್ಲಿ ಯಾವುದೇ ಒಂದು ವ್ಯಾಲ್ಯೂಬಲ್ ಆಗಿರುವಂತಹ ಫೀಲಿಂಗ್ಸ್ ನಮಗೆ ಇರೋದಿಲ್ಲ. ಸೊ ದಯವಿಟ್ಟು ಮನೆಯಲ್ಲಿರುವ ಸಂಗಾತಿಯನ್ನು ನಿಮ್ಮ ಪ್ರತಿಯೊಂದು ಅರ್ಧಾಂಗಿನಿ ಅಂತ ಅಂದ್ಕೊಳ್ಳಿ. ನಿಮ್ಮ ಮನಸ್ಸಲ್ಲಿರೋ ಭಾವನೆಗಳನ್ನು ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಗಂಡನೇ ಆಗಲಿ ಹೆಂಡತಿಯೇ ಆಗಲಿ ಯಾವುದನ್ನು ಬೇಕಾದರೂ ಶೇರ್ ಮಾಡ್ಕೊಳ್ಬಹುದು. ಬಟ್ ಒಬ್ರಿಗೊಬ್ರು ಶೇರ್ ಮಾಡ್ಕೊಳ್ಳೋದಕ್ಕೆ ಯಾರೂ ಮುಂದೆಜ್ಜೆ ಹಾಕುವುದಿಲ್ಲ. ನಿಮ್ಮ ನಿಮ್ಮ ಪಾರ್ಟ್ನರ್ಗಳನ್ನು ನೀವೇ ಅರ್ಥ ಮಾಡ್ಕೋಬೇಕು, ನಿಮ್ಮ ನಿಮ್ಮ ಒಂದು ಲೈಫನ್ನು ನೀವೇ ನೋಡ್ಕೋಬೇಕು. ಒನ್ಸ್ ಮದುವೆ ಆದ ಮೇಲೆ ಈ ಒಂದು ಅನೈತಿಕ ಸಂಬಂಧದ ಬಗ್ಗೆ ದಯವಿಟ್ಟು ನನ್ನ ಪ್ರಕಾರ ದಯವಿಟ್ಟು ಯಾರೂ ಮುಂದಕ್ಕೆ ಹೋಗಬೇಡಿ. ವಿವಾಹವೆಂದರೆ ಒಂದು ಪವಿತ್ರವಾದ ವ್ಯವಸ್ಥೆ. ದೈಹಿಕವಾಗಿ ಆಗಲಿ ಮಾನಸಿಕವಾಗಿ ಆಗಲಿ ಒಂದು ಮನುಷ್ಯನ ಜೊತೆ ಇರುವಂತಹದ್ದು. ಗಂಡನಿಗೆ ಗೊತ್ತಿಲ್ಲದೆ ಅವರ ಮೊಬೈಲ್ ನೋಡುವುದು, ಹೆಂಡತಿ ಇಲ್ಲದಿದ್ದಾಗ ಅವನ ಮೊಬೈಲ್ ಚೆಕ್ ಮಾಡುವುದು, ಇದು ಯಾವ ಸಂಸ್ಕೃತಿನೂ ಅಲ್ಲ. ನಂಬಿಕೆ ಎಲ್ಲಿರುತ್ತೋ ಅಲ್ಲಿ ಈ ಒಂದು ಪ್ರಶ್ನೆ ಬರುವುದಿಲ್ಲ. ನಂಬಿಕೆ ಎಲ್ಲಿರೋದಿಲ್ಲ ಎಲ್ಲಿ ಇರುವುದಿಲ್ಲವೋ ಅಲ್ಲಿ ಮೊಬೈಲ್ ಚೆಕ್ ಮಾಡೋದು, ಅವರಲ್ಲಿರುವ ಒಂದು ಸೀಕ್ರೆಟ್ಸ್ ನೋಡೋದು, ಇದೆಲ್ಲ ತಪ್ಪು. ಆ ಥರ ನೋಡೋದಾದರೆ ದಯವಿಟ್ಟು ಎಲ್ಲರ ಮುಂದೆನೂ ನೋಡಬಹುದಲ್ವಾ? ನಮ್ಮ ದೊಡ್ಡವರು ಎಲ್ಲರ ಆಶೀರ್ವಾದದಿಂದ ಇವರು ಚೆನ್ನಾಗಿರಲಿ ಅಂತ ನಮಗೆ ಒಂದು ಮದುವೆಯನ್ನು ವಿವಾಹವನ್ನು ತಾಯಿ ಮಾಡಿರ್ತಾರೆ. ಸೊ ಇಂಥ ಪವಿತ್ರವಾದ ವಿವಾಹಕ್ಕಿಂತ ನಿಮಗೆ ಅನೈತಿಕ ಸಂಬಂಧದ ಕಡೆ ಯಾಕೆ ಹೆಚ್ಚು ಗಮನ ನೀವು ಕೊಡುತ್ತೀರಾ? ಗಂಡ ಆದವನು ಹೆಂಡತಿ ಫೀಲಿಂಗ್ಸ್ನ ಅರ್ಥ ಮಾಡ್ಕೋಬೇಕು, ಹೆಂಡತಿ ಆದವಳು ಗಂಡನ ಫೀಲಿಂಗ್ಸ್ನ ಅರ್ಥ ಮಾಡ್ಕೋಬೇಕು. ನಮ್ಮಲ್ಲಿ ಎಷ್ಟಿದೆಯೋ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ದೊಡ್ಡವರು ಹೇಳಿದ್ದಾರೆ. ಆ ಮಾತಿನ ಪ್ರಕಾರ ಹೆಂಡತಿಯಾದವಳು ಗಂಡನ ಒಂದು ಫೈನಾನ್ಷಿಯಲಿ ಆಗಲಿ, ಫಿಸಿಕಲಿ ಆಗಲಿ, ಮೆಂಟಲಿ ಆಗಲಿ ಅರ್ಥ ಮಾಡ್ಕೋಬೇಕು. ಫ್ಯಾಮ್ಲಿ ಎಷ್ಟೇ ಪ್ರೆಷರ್ ಇದ್ರೂ ಹೆಂಡತಿ ಆದವಳು ಮ್ಯಾನೇಜ್ ಮಾಡ್ಕೊಳ್ಳೋ ಕೆಪಾಸಿಟಿನ ಹೊಂದಿರಬೇಕು. ಏನೇ ಪ್ರಾಬ್ಲಮ್ಸ್ ಇದ್ದರೂ ನಮ್ಮ ರೂಮ್ ಒಳಗಡೆ ಶೇರಿಂಗ್ ಇರಬೇಕು, ಜಗಳ ಇರಬೇಕು, ಯಾವುದೇ ಆಗಲಿ ನಮ್ಮ ರೂಮಿನ ಒಳಗಡೆ ಇರಬೇಕು. ಮನೆ ಆಚೆ ಬಂದಮೇಲೆ ದೊಡ್ಡವರು ಹಿರಿಯರು ಇರ್ತಾರೆ, ಅವರ ಮುಂದೆ ಈ ಥರ ಇರಬೇಕು ಅಂದರೆ ಇವರು ಸಂತೋಷವಾಗಿದ್ದಾರಲ್ವ, ನಾವು ಮದುವೆ ಮಾಡಿದ್ದಕ್ಕೆ ನಮಗೂ ಸಾರ್ಥಕ ಆಯಿತು ಅಂತ ಅವರ ಮನಸ್ಸಿಗೂ ನಗು ಬರಬೇಕು, ಖುಷಿ ಬರಬೇಕು. ಆ ಥರ ಒಂದು ವಿವಾಹವನ್ನು ಟ್ರೈ ಮಾಡಿ ಸ್ನೇಹಿತರೆ. ನೀವು ಯಾವುದೇ ಕಾರಣಕ್ಕೂ ಮೂರನೇ ಪಾರ್ಟಿಯಿಂದ ನಿಮ್ಮಿಬ್ಬರ ಸ ಲೈಫಲ್ಲಿ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗದಿರ ನೋಡ್ಕೊಳ್ಳಿ. ಒಬ್ಬರಲ್ಲೊಬ್ಬರು ತಪ್ಪು ಏನಾದರೂ ಆಗಿದ್ದರೆ ಕ್ಷಮೆ ಕೇಳಿ. ಕ್ಷಮೆ ಕೇಳೋದ್ರಲ್ಲಿ ಯಾವುದೇ ಥರ ಚಿಕ್ಕವರು ಆಗೋಗಿಲ್ಲ. ಈ ಸಾರಿ ಅನ್ನೋದು ಕೇವಲ ನಾಲ್ಕು ಪದಗಳಾದರೂ ಅದರ ಮಹತ್ವ ತುಂಬಾ ಇದೆ. ಯಾವಾಗ ಒಂದು ಮನುಷ್ಯ, ಒಂದು ಹೆಂಗ ಹೆಂಗಸಾಗಲಿ ಒಂದು ಗಂಡಸಾಗಲಿ ಸಾರಿ ಅನ್ನೋ ಪದನ ಕೇಳುತ್ತಾನೋ ದಯವಿಟ್ಟು ಎಕ್ಸೆಪ್ಟ್ ಮಾಡ್ಕೊಳ್ಳಿ. ಸಾರಿ ಅನ್ನೋ ಪದನ ಬಳಸಿದ ಮೇಲೂ ಅವರಿಗೆ ನಂಬಿಕೆ ಬರದಿದ್ದರೆ ದಯವಿಟ್ಟು ಅಲ್ಲಿ ಪ್ರೀತಿ ವಿಶ್ವಾಸ ಇಲ್ಲ ಎಂದೇ ಅರ್ಥ. ಅಂಥ ಒಂದು ಸಂಬಂಧದಲ್ಲಿ ಇರುವುದು ನನ್ನ ಪ್ರಕಾರ ವ್ಯರ್ಥ. ಯಾಕೆಂದರೆ ನಂಬಿಕೆ ಇಲ್ಲದ ಮೇಲೆ ಅಂಥವರ ಜೊತೆ ಬದುಕುವುದು ತುಂಬ ಕಷ್ಟ ಆಗುತ್ತದೆ ಸ್ನೇಹಿತರೆ. ಅದು ಹೆಂಗಸೇ ಆಗಲಿ ಗಂಡಸೇ ಆಗಲಿ, ಅದು ಗಂಡನೇ ಆಗಲಿ ಹೆಂಡತಿನೇ ಆಗಲಿ, ಅಂಥ ಒಂದು ಪ್ರೀತಿಯಲ್ಲಿ ನಂಬಿಕೆಯೇ ಇಲ್ಲ ಅಂದಮೇಲೆ ಅಲ್ಲಿ ಬದುಕುವುದು ತುಂಬ ಕಷ್ಟ ಆಗುತ್ತೆ. ಸೊ ಯಾರೇ ಆಗಲಿ ದಯವಿಟ್ಟು ಅನೈತಿಕ ನೈತಿಕ ಸಂಬಂಧಕ್ಕೆ ಬೆಲೆ ಕೊಟ್ಟು ಇರುವ ಸಂಬಂಧವನ್ನು ಮುರಿದುಕೊಳ್ಳಬೇಡಿ. ಒಂದ್ಸಲಿ ಜೀವನದಲ್ಲಿ ವಿವಾಹವಾದರೆ ಅಂಡರ್ಸ್ಟ್ಯಾಂಡಿಂಗಿಂದ ಬದುಕಿ ಸ್ನೇಹಿತರೆ. ದಯವಿಟ್ಟು ನಿಮ್ಮ ನಿಮ್ಮ ವಿವಾಹವನ್ನು ಯಾವುದೋ ಒಂದು ವ್ಯಕ್ತಿಗೋಸ್ಕರ ದಯವಿಟ್ಟು ಮುರಿದುಕೊಳ್ಳಬೇಡಿ ಸ್ನೇಹಿತರೆ. ನಿಮ್ಮ ವಿವಾಹದಲ್ಲಿ ಖುಷಿ ಇರಲಿ, ದುಃಖ ಇರಲಿ, ನಿಮಗೆ ನೀವೇ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಬದುಕುವುದರಿಂದ ನಮ್ಮ ಸಂಸಾರ ಚಿಕ್ಕದಾದರೂ ಚೊಕ್ಕದಾಗಿ ಇರುತ್ತದೆ. ಈ ನನ್ನ ಮಾತಿನಲ್ಲಿ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ ಸ್ನೇಹಿತರೆ.